ನಿನ್ನೆ ಭಾರತ ಸರ್ಕಾರ ಎಲ್ಲಾ ಮಾಧ್ಯಮ ಚಾನೆಲ್ಗಳು, ಡಿಜಿಟಲ್ ಮತ್ತು ಸಾಮಾಜಿಕ ಮಾಧ್ಯಮ ವೇದಿಕೆಗಳಿಗೆ ಎಚ್ಚರಿಕೆ ನೀಡಿದೆ. ಅವರು ಮುಂದುವರಿದಿರುವ ಮಿಲಿಟರಿ ಕಾರ್ಯಾಚರಣೆಯನ್ನು ನೇರವಾಗಿ ಪ್ರಸಾರ ಮಾಡಬಾರದು ಎಂದು ಸೂಚಿಸಿದ್ದಾರೆ ಮತ್ತು ಭಾರತ ಸರ್ಕಾರ ಅಥವಾ ಭಾರತೀಯ ಸೇನೆಯಿಂದ ಪರಿಶೀಲನೆ ಇಲ್ಲದೆ ಮೂಲಗಳ ಮೂಲಕ ಯಾವುದೇ ಸುದ್ದಿಯನ್ನು ಪ್ರಕಟಿಸಬಾರದು ಎಂದು ಎಚ್ಚರಿಸಿದ್ದಾರೆ. ನಾವು ಗ್ರೌಂಡ್ ಝೀರೋ ಅಂದರೆ ಕಾಶ್ಮೀರಕ್ಕೆ ಹೋಗಿ ನೇರ ಪ್ರಸಾರ ಮಾಡಿ ನಮ್ಮ ಸೈನಿಕರು ಎಲ್ಲಿದ್ದಾರೆ ಎಂಬ ವಿವರಗಳನ್ನು ನೀಡಿದರೆ ಶತ್ರುಗಳು ತಪ್ಪಿಸಿಕೊಳ್ಳುವ ಅಪಾಯವಿದೆ ಎಂದು ಅವರು ಎಚ್ಚರಿಸಿದ್ದಾರೆ. ಕಾರ್ಯಾಚರಣೆ ಪೂರ್ಣಗೊಂಡ ನಂತರ ನಾವು ರಹಸ್ಯ ಮಾಹಿತಿಯನ್ನು ಬಹಿರಂಗಪಡಿಸುವುದಾಗಿ ನಮ್ಮ ಹಿಂದಿನ ವಿಡಿಯೋಗಳಲ್ಲಿ ನಾವು ಹೇಳಿದ್ದೇವೆ. ಆದರೆ ನಾವು ಎಂದಿಗೂ ಗ್ರೌಂಡ್ ಝೀರೋದಲ್ಲಿ ನೇರ ಪ್ರಸಾರ ನೀಡಿಲ್ಲ. ಆದ್ದರಿಂದ ನಾನು ಹಂಚಿಕೊಳ್ಳುವ ಎಲ್ಲಾ ಮಾಹಿತಿಯು ದೃಢೀಕೃತ ಸುದ್ದಿಯಾಗಿದೆ. ನಾಲ್ಕನೇ ತಲೆಮಾರಿನ ಯುದ್ಧವು ಪ್ರಸ್ತುತ ನಡೆಯುತ್ತಿದೆ. ಸೈಬರ್ ಯುದ್ಧವೂ ನಡೆಯುತ್ತಿದೆ. ಕೆಲವು ಪಾಕಿಸ್ತಾನಿಗಳು ಭಾರತದಲ್ಲಿ ಏಕತೆಯನ್ನು ಹಾಳುಮಾಡಲು ಉದ್ದೇಶಪೂರ್ವಕವಾಗಿ ಪ್ರಚೋದನೆ ಮಾಡುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ನಾವು ಎಲ್ಲರೂ ಭಾರತೀಯ ಸೇನೆಯೊಂದಿಗೆ ಸಹಕರಿಸಬೇಕು. ಪ್ರಸ್ತುತ ಎಲ್ಒಸಿ ಉದ್ದಕ್ಕೂ ಭೀಕರ ದಾಳಿಗಳು ನಡೆಯುತ್ತಿವೆ. ನಮಗೆಲ್ಲರಿಗೂ ಕಾರ್ಗಿಲ್ ಯುದ್ಧ ನೆನಪಿದೆಯೇ? ಆ ಯುದ್ಧದ ಸಮಯದಲ್ಲಿ ಒಬ್ಬ ಮಹಿಳಾ ಪತ್ರಕರ್ತೆ ಏನು ಮಾಡಿದ್ದಾಳೆ ಎಂಬುದು ನಮಗೆಲ್ಲರಿಗೂ ತಿಳಿದಿದೆ. ನಾವು ಯುದ್ಧ ನಡೆಯುತ್ತಿದ್ದ ಕಾರ್ಗಿಲ್ಗೆ ಹೋದೆವು. ಅಲ್ಲಿ ಭಾರತೀಯ ಸೇನೆ ಡ್ರಾಚ್ ವಲಯದ ಕಡೆಗೆ ಸಾಗುತ್ತಿತ್ತು. ಇಲ್ಲಿ ಭಾರತೀಯ ಸೇನೆಯು ಯುದ್ಧ ಬಂದೂಕುಗಳನ್ನು ತರುತ್ತಿದೆ. ಇಸ್ರೇಲಿ ಸೇನೆ ನಕ್ಷೆಗಳನ್ನು ಒದಗಿಸುವ ಮೂಲಕ ಸಹಾಯ ಮಾಡುತ್ತಿದೆ. ಕಾರ್ಗಿಲ್ ಪಾಯಿಂಟ್ ಹನ್ನೊಂದು ಬಳಿ ಒಂದು ಸಾವಿರ ಸೈನಿಕರು ಇದ್ದಾರೆ. ಎಲ್ಲಾ ರಹಸ್ಯ ವಿವರಗಳನ್ನು ಆ ಮಹಾನ್ ತಾಯಿ ಪಾಕಿಸ್ತಾನಿ ಮಾಧ್ಯಮಗಳಿಗೆ ನೇರ ಪ್ರಸಾರ ಮಾಡಿದರು. ಈ ಬಾರಿ ಆ ತಪ್ಪುಗಳು ಪುನರಾವರ್ತನೆಯಾಗದಂತೆ ನೋಡಿಕೊಳ್ಳಲು ಆದೇಶಗಳನ್ನು ನೀಡಲಾಗಿದೆ. ನಾನು ಇದನ್ನು ವಾರ್ ಅಪ್ಡೇಟ್ನ ಎರಡನೇ ವಿಡಿಯೋದಲ್ಲಿ ಹೇಳಿದ್ದೇನೆ. ಭಾರತ ಸೇನೆ ಎಲ್ಲಾ ಯುದ್ಧ ನವೀಕರಣಗಳನ್ನು ಅಧಿಕೃತವಾಗಿ ಪೋಸ್ಟ್ ಮಾಡಬೇಕು. ಭಾರತೀಯ ಸೇನೆಯಿಂದಲೂ ವಕ್ತಾರರನ್ನು ನೇಮಿಸಬೇಕು. ಭಾರತೀಯ ಸೇನೆಯು ಯುದ್ಧ ಪ್ರದರ್ಶನವನ್ನು ನಡೆಸಲಿ. ನವೀಕರಣಗಳು ಬರುತ್ತಿವೆ. ಭಾರತೀಯ ಸೇನೆಯು ಪಿಒಕೆಯಲ್ಲಿ ನೀರಿನ ಬಾಂಬ್ ಅನ್ನು ಹಾರಿಸಿದೆ. ನಾನು ಇದರ ಬಗ್ಗೆ ನಂತರ ವಿವರವಾಗಿ ಮಾತನಾಡುತ್ತೇನೆ. ಆದರೆ ಮೊದಲು ಪಾಕಿಸ್ತಾನದ ಪರಿಸ್ಥಿತಿಯನ್ನು ನೋಡೋಣ. ಪಾಕಿಸ್ತಾನ ಭಯಭೀತವಾಗಿದೆ. ಅಸಿಂ ಮುನೀರ್ ಅವರ ಕಣ್ಣುಗಳಲ್ಲಿ ಭಯವಿದೆ. pahalgam ದಾಳಿಗೆ ಪಾಕಿಸ್ತಾನ ಸೇನಾ ಮುಖ್ಯಸ್ಥ ಅಸಿಂ ಮುನೀರ್ ಪ್ರಚೋದನೆ ನೀಡಿದುದಾಗಿ ದೃಢಪಟ್ಟಿದೆ. ನಮ್ಮ ಬುದ್ಧಿಜೀವಿ ಉದಾರವಾದಿಗಳು ಹೇಳುವಂತೆ ಇದು ಯಾದೃಚ್ಛಿಕ ಭಯೋತ್ಪಾದಕ ದಾಳಿಯಾಗಿರಲಿಲ್ಲ ಅಥವಾ ಭಯೋತ್ಪಾದಕರಿಗೆ ಯಾವುದೇ ಧರ್ಮವಿಲ್ಲ ಎಂದು ಹೇಳಲಾಗುವುದು. ಈ ಭಯೋತ್ಪಾದಕ ದಾಳಿಯನ್ನು ಯೋಜಿಸಿದವನು ಮುಲ್ಲಾ ಅಸಿಂ ಮುನೀರ್. ಅವರು ಪ್ಲಾನ್ ಎ ಮತ್ತು ಪ್ಲಾನ್ ಬಿ ಎಂಬ ಎರಡು ಸ್ಕ್ರಿಪ್ಟ್ಗಳನ್ನು ಬರೆದಿದ್ದಾರೆ. ಪ್ಲಾನ್ ಎ ನಲ್ಲಿ ಪಹಲ್ಗಾಮ್ನಲ್ಲಿ ಸುಮಾರು ನೂರ ಹದಿನೈದು ಹಿಂದೂಗಳನ್ನು ಕೊಲ್ಲಲು ಅವರು ಯೋಜಿಸಿದ್ದರು. ಈ ಯೋಜನೆ ಫೆಬ್ರವರಿ ಐದರಿಂದ ನಡೆಯುತ್ತಿದೆ. ಯೋಜನೆ ಹಮಾಸ್ ಶೈಲಿಯಲ್ಲಿ ಕಾರ್ಯನಿರ್ವಹಿಸುವುದಾಗಿತ್ತು ಮತ್ತು ಅವರು ಈಗಾಗಲೇ ಎಲ್ಲಾ ಪುರುಷರನ್ನು ಕೊಲ್ಲಬೇಕೆಂದು ನಿರ್ಧರಿಸಿದ್ದರು. ಪ್ಲಾನ್ ಎ ಜಾರಿಗೆ ಬಂದು ನೂರ ಹದಿನೈದು ಜನರು ಒಮ್ಮೆಲೆ ಸಾವನ್ನಪ್ಪಿದರೆ ಭಾರತೀಯ ಸೇನೆಯ ಪ್ರತೀಕಾರ ಭೀಕರವಾಗಿರುತ್ತದೆ ಎಂದು ಗಮನಿಸಿ ಅವರು ಪ್ಲಾನ್ ಬಿಗೆ ಬದಲಾಯಿಸಿದರು. ಪ್ಲಾನ್ ಬಿಯಲ್ಲಿ ಅವರು ಕೇವಲ ಮೂವತ್ತೈದು ಜನರನ್ನು ಕೊಲ್ಲಲು ಯೋಜಿಸಿದ್ದರು. ಆದರೆ ಅವರು ಇಪ್ಪತ್ತೇಳು ಜನರನ್ನು ಕೊಂದರು ಮತ್ತು ಹದಿನೈದು ಜನರು ಗಾಯಗೊಂಡರು. ಈ ಸಂಪೂರ್ಣ ಸ್ಕ್ರಿಪ್ಟ್ ಅನ್ನು ಪಾಕಿಸ್ತಾನಿ ಎಸ್ಎ ಬರೆದಿದೆ ಮತ್ತು ಅವರು ಪಹಲ್ಗಾಮ್ ಮಿನಿ ಸ್ವಿಟ್ಜರ್ಲೆಂಡ್ನ ಬಸ್ಸಿರನ್ ಕಣಿವೆಯನ್ನು ಏಕೆ ಆಯ್ಕೆ ಮಾಡಿಕೊಂಡರು ಎಂಬುದರ ಹಿಂದೆ ಒಂದು ಯೋಜನೆ ಇದೆ. ವಾಸ್ತವವಾಗಿ ನಾನು ಶ್ರೀನಗರದಿಂದ ಕಾರಿನಲ್ಲಿ ಪೆಲ್ಗಮ್ಗೆ ಹೋಗಬೇಕಾದರೂ ಪಹಲ್ಗಾಮ್ನಿಂದ ಬಸ್ಸಿರಿನ್ ಕಣಿವೆಗೆ ಹೋಗಲು ಕುದುರೆಯ ಮೇಲೆ ಹೋಗಬೇಕಾಗುತ್ತದೆ. ಹಾಗಾಗಿ ಸ್ಥಳೀಯರ ಸಹಾಯದಿಂದ ಅವರು ಪ್ರವಾಸಿಗರ ಗುಂಪನ್ನು ಒಟ್ಟುಗೂಡಿಸಿ ಕುದುರೆಯ ಮೇಲೆ ಬಸ್ಸಿರಿನ್ ಕಣಿವೆಗೆ ಕಳುಹಿಸಿದರು. ಆ ಮಧ್ಯಾಹ್ನ ಅವರು ಸಾಧ್ಯವಾದಷ್ಟು ಜನರನ್ನು ಒಟ್ಟುಗೂಡಿಸಿದರು. ಕಣಿವೆಯ ಸುತ್ತಲೂ ಬೇಲಿ ಇದೆ. ಮೂವತ್ತು ನಿಮಿಷಗಳ ಕಾಲ ದಾಳಿಗಳು ನಡೆದವು. ಅವರು ಹಿಂದೂ ಪುರುಷರನ್ನು ಗುರಿಯಾಗಿಸಿಕೊಂಡು ಅವರನ್ನು ಬೇಟೆಯಾಡಿ ಕೊಂದರು. ಇಲ್ಲಿ ಬೇಲಿಯಿಂದ ತಪ್ಪಿಸಿಕೊಳ್ಳಲು ಯಾವುದೇ ಮಾರ್ಗವಿಲ್ಲ. ತಪ್ಪಿಸಿಕೊಳ್ಳಲು ಒಂದೇ ದಾರಿ ಕುದುರೆಯ ಮೇಲೆ. ನಡೆಯುವಾಗ ಓಡಿಹೋಗಲು ಸಾಧ್ಯವಾಗದೆ ಅನೇಕ ಜನರು ಆ ಕಣಿವೆಯಲ್ಲಿ ಸಿಕ್ಕಿಹಾಕಿಕೊಂಡಿದ್ದರು. ಅವರು ಬಸ್ರಾರನ್ ಕಣಿವೆಯ ಭೂಪ್ರದೇಶವನ್ನು ಬಳಸಿದರು. ಯೋಜನೆ ಬಿ ಭಾಗವಾಗಿ ಕೇವಲ ಇಪ್ಪತ್ತೇಳು ಜನರನ್ನು ಕೊಂದರೆ ಭಾರತ ಸರ್ಜಿಕಲ್ ಸ್ಟ್ರೈಕ್ನಂತಹ ಸಣ್ಣ ಕ್ರಮಗಳನ್ನು ತೆಗೆದುಕೊಳ್ಳುತ್ತದೆ ಎಂದು ಪಾಕಿಸ್ತಾನ ಹಗುರವಾಗಿ ಪರಿಗಣಿಸಿತು. ಆದರೆ ಈ ಬಾರಿ ಭಾರತ ಸಂಪೂರ್ಣ ದಾಳಿ ನಡೆಸಿತು. ವಾಸ್ತವವಾಗಿ ಅಸಿಂ ಮುನೀರ್ ತಮ್ಮ ಬೇಸಿಗೆ ರಜೆಗಾಗಿ ಪಾಕಿಸ್ತಾನಕ್ಕೆ ಹೋದಿದ್ದರು. ಭಾರತೀಯ ಸೇನೆ ಬಾಹುಬಲಿ ಶೈಲಿಯ ಐಎನ್ಎಸ್ ವಿಕ್ರಾಂತ್ ಅನ್ನು ಅರೇಬಿಯನ್ ಸಮುದ್ರದಲ್ಲಿ ಇಳಿಸಬಹುದು ಎಂಬ ಭಯದಿಂದ ಅಸಿಂ ಮುನೀರ್ ತಮ್ಮ ಬೇಸಿಗೆ ಪ್ರವಾಸವನ್ನು ಅರ್ಧದಲ್ಲೇ ರದ್ದುಗೊಳಿಸಿ ಪಾಕಿಸ್ತಾನಕ್ಕೆ ಹೋದರು. ಅವರು ತಮ್ಮ ಕುಟುಂಬವನ್ನು ಲಂಡನ್ಗೆ ಕಳುಹಿಸಿದರು. ಬಳಿಕ ಅವರು ಪಾಕಿಸ್ತಾನ ವಾಯುಪಡೆ ಮತ್ತು ಪಾಕಿಸ್ತಾನ ಸೇನೆಯ ಹಿರಿಯ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದರು. ಆ ಸಭೆಯಲ್ಲಿ ಪಾಕಿಸ್ತಾನ ವಾಯುಪಡೆಯ ಕಮಾಂಡರ್ ಅವರು ನಮ್ಮ ಎಫ್ ವ್ಯವಕಲನ ಹದಿನಾರು ಯುದ್ಧ ವಿಮಾನಗಳು ಸರಿಯಾಗಿ ಕಾರ್ಯನಿರ್ವಹಿಸುತ್ತಿಲ್ಲ ಎಂದು ಹೇಳಿದರು. ಅವುಗಳನ್ನು ಸೂಕ್ಷ್ಮವಾಗಿ ಪರಿಶೀಲಿಸಬೇಕೆಂದು ಅವರು ಹೇಳಿದರು. ಚೀನಾದಿಂದ ಸ್ವಾಧೀನಪಡಿಸಿಕೊಂಡ ಜೆ ವ್ಯವಕಲನ ಹದಿನೇಳು ಯುದ್ಧ ವಿಮಾನಗಳು ಶೆಡ್ನಲ್ಲಿವೆ. ಅವರು ಭಾರತವನ್ನು ತಪ್ಪು ಸಮಯದಲ್ಲಿ ಯುದ್ಧಕ್ಕೆ ಎಳೆದಿದ್ದಾರೆ. ಹಾಗಾಗಿ ಈ ಯುದ್ಧವನ್ನು ಯಾವುದಾದರೂ ಹಂತದಲ್ಲಿ ನಿಲ್ಲಿಸಿದರೆ ಉತ್ತಮ ಎಂದು ಮುನೀರ್ ಅವರು ಮನವಿ ಮಾಡಿದ್ದಾರೆ. ಸೇನಾ ನೆಲೆಗಳ ಮೇಲೆ ದಾಳಿ ಮಾಡಲು ಹೆದರಿ ಅಸಿಂ ಮುನೀರ್ ಪರಮಾಣು ಬಂಕರ್ಗಳಲ್ಲಿ ಅಡಗಿಸಿಕೊಂಡರು. ಮನೆಯಲ್ಲಿಯೂ ಅಡಗಿಸಿಕೊಂಡು ಭೂಗತರಾದರು. ಇದು ಅವನ ನಿಜವಾದ ವಾಸ್ತವವಾಗಿದೆ. ಈ ವ್ಯಕ್ತಿ ಸೈನಿಕನಲ್ಲ. ಹಿಂದೆ ಐಎಸ್ಐಗಾಗಿ ಗೂಢಚಾರನಾಗಿ ಕೆಲಸ ಮಾಡಿದ್ದ. ಅವನಿಗೆ ಯುದ್ಧದ ಅನುಭವವಿಲ್ಲ. ಅವನು ಸಿಕ್ಕಿಬಿದ್ದಿದ್ದಲ್ಲದೆ ಶೆಬಾಜ್ ಶರೀಫ್ ಅವರನ್ನು ಕೂಡ ಸಿಲುಕಿಸಿದನು. ಶಹಬಾಜ್ ಶರೀಫ್ ಅವರು ಭಾರತವನ್ನು ಕರೆದುಕೊಂಡು ಕುಳಿತು ಮಾತನಾಡುವುದಾಗಿ ಹೇಳುತ್ತಾರೆ. ಪಾಕಿಸ್ತಾನವು ಯಾವುದೇ ತಟಸ್ಥ, ಪಾರದರ್ಶಕ ಮತ್ತು ನ್ಯಾಯಯುತ ತನಿಖೆಯಲ್ಲಿ ಭಾಗವಹಿಸಲು ಮುಕ್ತವಾಗಿದೆ ಎಂದು ಹೇಳಿದೆ. ಪಾಕಿಸ್ತಾನ ಸೇನೆ ಒತ್ತಡದಲ್ಲಿದೆ. ಐರನ್ ಬದ್ರ್ ಚೀನಾಗೆ ಹೋಗಿ ನಮಗೆ ಜೆಎಫ್ ಹದಿನೈದು ವಿಮಾನಗಳು ಬೇಡ, ಜೆಎಫ್ ಹತ್ತು ಸಿ ಫೈಟರ್ ಜೆಟ್ಗಳನ್ನು ಕೊಡಿ ಎಂದು ಕೇಳುತ್ತಿದ್ದಾರೆ. ಎಚ್ ಹತ್ತು ಎಂಬುದು ಇಸ್ರೇಲಿ ವಿನ್ಯಾಸಗೊಳಿಸಿದ ಚೀನಿ ವಿಮಾನವಾಗಿದ್ದು, ಇದು ವ್ಯವಕಲನ ಹದಿನಾರು ಅನ್ನು ಹೋಲುತ್ತದೆ. ಪಾಕಿಸ್ತಾನ ಚೀನಾಗೆ ಹೋಗಿ ವ್ಯವಕಲನ ಹತ್ತು ಮೇಲ್ಮೈಯಿಂದ ಆಕಾಶಕ್ಕೆ ಚಿಮ್ಮುವ ಕ್ಷಿಪಣಿಗಳನ್ನು ಪೂರೈಸಿ ಎಂದು ಕೇಳುತ್ತಿದೆ. ಪಾಕಿಸ್ತಾನ ನಮ್ಮ ರಷ್ಯಾದ ಎಸ್ ನಾನ್ನೂರ ಅನ್ನು ನೋಡುತ್ತಿದೆ ಮತ್ತು ಕೋಪಗೊಂಡಿದೆ. ಪಾಕಿಸ್ತಾನವು ಸುಮಾರು ನಾನ್ನೂರ ಯುದ್ಧ ವಿಮಾನಗಳನ್ನು ಹೊಂದಿದ್ದು, ಇದರಲ್ಲೇ ಇನ್ನೂರ ವಿಮಾನಗಳು ದುರಸ್ತಿ ಮತ್ತು ದುರಸ್ತಿಗೆ ಒಳಗಾಗಿವೆ.
ಭಾರತವು ಎರಡು ಸಾವಿರ ಯುದ್ಧ ವಿಮಾನಗಳನ್ನು ಹೊಂದಿದ್ದರೂ ಅವುಗಳಲ್ಲಿ ಎಲ್ಲಾ ಕಾರ್ಯನಿರ್ವಹಿಸಲು ಸಿದ್ಧವಾಗಿವೆ ಮತ್ತು ದಾಳಿಗೆ ಸಿದ್ಧವಾಗಿವೆ. ಪಾಕಿಸ್ತಾನವು ಹೊಂದಿರುವ ಅಮೆರಿಕ ನಿರ್ಮಿತ ಅಡ್ವಾನ್ಸ್ಡ್ ಎಫ್ ವ್ಯವಕಲನ ಆರು ಫೈಟರ್ ಜೆಟ್ಗಳಿಗಿಂತ ರಫೇಲ್ ದೀರ್ಘ ವ್ಯಾಪ್ತಿಯ ಹಾಗೂ ಹೆಚ್ಚು ಹೊರೆ ಹೊರುವ ಸಾಮರ್ಥ್ಯವನ್ನು ಹೊಂದಿದೆ. ಭಾರತದಲ್ಲಿರುವ ಇಪ್ಪತ್ತಾರು ರಫೇಲ್ ಜೆಟ್ಗಳು ಎರಡು ಸಾವಿರ ಇಪ್ಪತ್ತರಿಂದ ಕಾರ್ಯನಿರ್ವಹಿಸುತ್ತಿಲ್ಲ. ಆದರೆ ಈಗ ಈ ಇಪ್ಪತ್ತಾರು ರಫೇಲ್ ಜೆಟ್ಗಳು ಹಬ್ಬಕ್ಕೆ ಸಿದ್ಧವಾಗಿವೆ. ಅವುಗಳು ಒಂದು ನೂರು ಕಿಲೋಮೀಟರ್ ದೂರದ ಗುರಿಗಳನ್ನು ನಿಖರವಾಗಿ ಹೊಡೆಯಬಲ್ಲವು. ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಪಾಕಿಸ್ತಾನ ಪುಲ್ವಾಮಾ ದಾಳಿ ನಡೆಸಿದಾಗ ಭಾರತೀಯ ಸೇನೆಯು ರಫೇಲ್ ಜೆಟ್ಗಳನ್ನು ಹೊಂದಿರಲಿಲ್ಲ ಮತ್ತು ಯಾವುದೇ ಮೀಟಿಯೋರ್ ಏರ್ ಟು ಏರ್ ಕ್ಷಿಪಣಿಗಳಿಲ್ಲ. ಆದರೆ ಈಗ ಭಾರತೀಯ ಸೇನೆ ರಫೇಲ್ ಜೆಟ್ಗಳು, ಕ್ಷಿಪಣಿಗಳು, ಹೈಪರ್ಸಾನಿಕ್ ಕ್ಷಿಪಣಿಗಳನ್ನು ಪರೀಕ್ಷಿಸುತ್ತಿದೆ ಮತ್ತು ಡಿಆರ್ಡಿಒ ಇತ್ತೀಚೆಗೆ ಅದನ್ನು ಪೂರೈಸಿದೆ. ನಾವು ಎಲ್ಲದರೊಂದಿಗೆ ಸಜ್ಜಾಗಿದ್ದೇವೆ. ಯುದ್ಧ ನಡೆದರೆ ಇಲ್ಲಿಯ ಕೆಲವು ಮಕ್ಕಳು ಯುದ್ಧಕ್ಕೆ ಸಿದ್ಧರಾಗುತ್ತಾರೆ. ಇದರಿಂದ ಭಾರತವನ್ನು ಆರ್ಥಿಕ ಹಾನಿಯಾಗುತ್ತದೆ ಎಂದು ಕೆಲವು ಜನರು ಹೇಳುತ್ತಾರೆ. ಅವರೆಂದು ನನಗೆ ಹೇಳಬೇಕಾದುದಾದರೆ, ಪಾಕಿಸ್ತಾನ ಎಲ್ಲಾ ಜಾಗಗಳಲ್ಲಿ ಒಂದೇ ಹಾಡನ್ನು ಹಾಡುತ್ತಿದೆ. ಅಂದರೆ ವ್ಯವಕಲನ ಹದಿನಾರು ಯುದ್ಧ ವಿಮಾನಗಳು ಸರಿಯಾಗಿ ಕಾರ್ಯನಿರ್ವಹಿಸುವುದಿಲ್ಲ ಎಂದು ಹೇಳಿದರೆ, ಒಂದು ಸಾವಿರ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಅಭಿವೃದ್ಧಿಪಡಿಸಿದ ಪರಮಾಣು ಶಸ್ತ್ರಾಸ್ತ್ರಗಳು ಹೇಗೆ ಕಾರ್ಯನಿರ್ವಹಿಸಲು ಸಾಧ್ಯ? ಪಾಕಿಸ್ತಾನದ ಮಾಜಿ ಸೇನಾ ಮುಖ್ಯಸ್ಥ ಬಾಜ್ವಾ ಅವರು ಪಾಕಿಸ್ತಾನದಲ್ಲಿನ ಶೇ ತೊಂಬತ್ತರಷ್ಟು ಪರಮಾಣು ಶಸ್ತ್ರಾಸ್ತ್ರಗಳು ಕಾರ್ಯನಿರ್ವಹಿಸುತ್ತಿಲ್ಲ ಎಂದು ಹೇಳಿದ್ದರು. ಬಾಜ್ವಾ ಈಗಾಗಲೇ ಪಾಕಿಸ್ತಾನದ ಪರಮಾಣು ಶಕ್ತಿಯನ್ನು ಬಯಲು ಮಾಡಿದ್ದಾರೆ. ಮೊದಲನೆಯದಾಗಿ, ಪರಮಾಣು ಶಸ್ತ್ರಾಸ್ತ್ರಗಳಿಂದ ದಾಳಿ ಮಾಡುವುದು ಅಷ್ಟು ಸುಲಭವಲ್ಲ. ಉಕ್ರೇನ್ ಯುದ್ಧದಲ್ಲಿ ರಷ್ಯಾ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಹೊಂದಿದರೂ ನ್ಯಾಟೋ ಕೂಡ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಹೊಂದಿದೆ. ಆದರೆ ಅಲ್ಲಿ ಯಾವುದೇ ಪರಮಾಣು ಯುದ್ಧ ನಡೆದಿಲ್ಲ. ಗಾಜಾ ಯುದ್ಧದಲ್ಲಿ ಇಸ್ರೇಲ್ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಹೊಂದಿದ್ದರೂ ಅದು ಪರಮಾಣು ಬಾಂಬ್ಗಳಿಂದ ದಾಳಿ ಮಾಡಲಿಲ್ಲ. ಆಯ್ದ ಗುರಿಗಳನ್ನು ಹೊತ್ತಿದ್ದರೆ ಅವರು ಕರಾಚಿ ಬಂದರಿನಲ್ಲಿ ದಾಳಿ ಮಾಡಿ ಪಾಕಿಸ್ತಾನವನ್ನು ಮಣಿಸುತ್ತಾರೆ. ಅಸಿಂ ಮುನೀರ್ ಅವರು ಯೋಗ ಕಲಿತರೆ ಅವರು ಈಗ ಮಕ್ಕಳನ್ನು ಹೊಡೆಯುವುದಿಲ್ಲ. ನಾವು ಚಿಕ್ಕವರಿದ್ದಾಗ ಶಿಕ್ಷಕರು ಮಾಡುವಂತೆ ಅವರು ತುಂಟ ಮಕ್ಕಳಿಗೆ ಶಿಕ್ಷೆ ನೀಡುತ್ತಾರೆ. ಅಸಿಂ ಮುನೀರ್ ತಮ್ಮ ಪ್ಯಾಂಟ್ ಮೇಲೆ ನೀವು ನಿಮ್ಮ ನಿಜವಾದ ತಂದೆಯನ್ನು ಪರಿಚಯಿಸುವುದಿಲ್ಲ ಎಂದು ಟ್ಯಾಟೂ ಹಾಕಿಸಿಕೊಳ್ಳುವಂತೆ ಸಾಧ್ಯವಿದೆ. ಆದರೆ ಭಾರತವು ಹಿಂದೂಗಳನ್ನು ಸಾಲುಗಳಲ್ಲಿ ನಿಲ್ಲಿಸಿ ಅವರ ಪ್ಯಾಂಟ್ನ ಗುಂಡಿಗಳನ್ನು ಬಿಚ್ಚಿ ಕಲ್ಮಾ ಪಠಿಸುವಂತೆ ಮಾಡುವುದು ಎಂದಾದರೂ ತೀರಿಸುವುದು. ಮಕ್ಕಳು ಯಾವತ್ತೂ ಜವಾಬ್ದಾರಿಯಿಂದ ವರ್ತಿಸಬೇಕು. ಅವರು ತಮ್ಮ ತಂದೆಯೊಂದಿಗೆ ಹುಚ್ಚರಂತೆ ವರ್ತಿಸಬಾರದು. ಇವೆರಡು ತಪ್ಪಾದರೆ ಅವರು ಊಟವಿಲ್ಲ, ಹಾಸಿಗೆಯಿಲ್ಲ ಮತ್ತು ನೀರಿಲ್ಲ. ಇದೀಗ ಪಾಕಿಸ್ತಾನವು ತನ್ನ ಕ್ಷೇಮ ಚಿಕಿತ್ಸೆಗೆ ಒಳಗೊಳ್ಳುತ್ತಿದೆ. ಪಾಕಿಸ್ತಾನ ಏನು ಯೋಚಿಸಿತು? ಅದು ಭಾರತವನ್ನು ಕೆರಳಿಸಿ ಕ್ಷಮಿಸಿ ಎಂದು ಹೇಳಿದರೆ ಸಾಕು ಎಂದು ಭಾವಿಸಿತ್ತೆ? ಭಾರತೀಯ ನೌಕಾಪಡೆ ಈಗ ಒಂದು ಆದೇಶಕ್ಕಾಗಿ ಕಾಯುತ್ತಿದೆ. ಮೋದಿ ಅವರು ಕೆಂಪು ಗುಂಡಿಯನ್ನು ಒತ್ತಿದರೆ ಕರಾಚಿ ಬಂದರಿನಲ್ಲಿ ಲಕ್ಷ್ಮೀ ಬಾಂಬ್ಗಳು ಮತ್ತು ಪಟಾಕಿ ಸ್ಫೋಟಗೊಂಡಿವೆ. ಇಸ್ರೇಲ್ ಭಾರತಕ್ಕೆ ಸಹಾಯ ಮಾಡಲು ಮುಂದಾಗಿದೆ. ಬಿಬಿ ಬೆಂಜಮಿನ್ ನೆತನ್ಯಾಹು ಮೋದಿಗೆ ಕರೆ ಮಾಡಿ ತಮ್ಮ ಬೇಷರತ್ ಬೆಂಬಲವನ್ನು ನೀಡಿದರು. ಈಗಾಗಲೇ ಇಪ್ಪತ್ತೈದು ಇಸ್ರೇಲಿ ವಿಮಾನಗಳು ಭಾರತಕ್ಕೆ ಬಂದಿಳಿದಿವೆ. ಯುದ್ಧ ತಂತ್ರಗಳ ಬಗ್ಗೆ ಚರ್ಚೆಗಳು ನಡೆಯುತ್ತಿವೆ ಮತ್ತು pahalgam ದಾಳಿ ಹಮಾಸ್ಗೆ ಸ್ಫೂರ್ತಿಯಾಗಿದೆ ಎಂದು ಹೇಳಲಾಗುತ್ತಿದೆ.
ಈ ಮಾಹಿತಿಯ ನಂತರ ಇಸ್ರೇಲ್ ಜಾಗರೂಕವಾಗಿದೆ ಎಂದು ವರದಿಯಾಗಿದೆ. ಹಮಾಸ್ನಿಂದ ಪ್ರೇರಿತರಾದ ಜಿಹಾದಿಗಳು ಎಷ್ಟು ಅಮಾಯಕ ಜನರನ್ನು ಕೊಲ್ಲುತ್ತಾರೋ ಎಂಬುದು ಸ್ಪಷ್ಟವಿಲ್ಲ. ಅನೇಕರು ಹಮಾಸ್ ಅನ್ನು ಅತಿಯಾಗಿ ಅಂದಾಜು ಮಾಡಿದ್ದಾರೆ. ವಾಸ್ತವವಾಗಿ ಹೇಳುವುದಾದರೆ, ಇಸ್ರೇಲ್ ಹಮಾಸ್ ಅನ್ನು ಹೀನಾಯವಾಗಿ ಸೋಲಿಸಿತು. ಈಗ ಹಮಾಸ್ ಇಸ್ರೇಲ್ ಮತ್ತು ಅಮೆರಿಕ ವಿಧಿಸಿದ ಎಲ್ಲಾ ಷರತ್ತುಗಳನ್ನು ಒಪ್ಪಿಕೊಳ್ಳುತ್ತದೆ. ಇದು ಹಮಾಸ್ನ ನಿಜವಾದ ಸತ್ಯವಾಗಿದೆ. ಅಕ್ಟೋಬರ್ ಏಳರಂದು ಹಮಾಸ್ ಇಸ್ರೇಲ್ಗೆ ಕ್ರೂರವಾಗಿ ನುಸುಳಿ ಯಹೂದಿಗಳನ್ನು ಹುಡುಕಿ ಅವರ ಹೆಸರುಗಳನ್ನು ಕೇಳಿ ಅವರನ್ನು ಕೊಂದಂತೆಯೇ ಅದೇ ಸ್ಥಳದಲ್ಲಿಯೇ ಅದೇ ಪುನರಾವರ್ತನೆಯಾಯಿತು. ಕೆಲವು ಹಮಾಸ್ ಸದಸ್ಯರು ಫೆಬ್ರವರಿ ಐದರಂದು ಪಿಒಕೆಗೆ ಆಗಮಿಸಿದ್ದಾರೆ ಎಂದು ವರದಿಯಾಗಿದೆ. ಅವರಿಗೆ ಪಿಒಕೆಯಲ್ಲಿ ಭಯೋತ್ಪಾದಕರು ಭವ್ಯ ಸ್ವಾಗತ ನೀಡಿದರು ಮತ್ತು ಅವರನ್ನು ಮೆರವಣಿಗೆ ಮಾಡಲಾಯಿತು. ಇದನ್ನು ಹಮಾಸ್ ಮಾರ್ಗದರ್ಶನದಲ್ಲಿ ಯೋಜಿಸಲಾಗಿತ್ತು ಎಂದು ವರದಿಯಾಗಿದೆ. ಮೂಡಲವೆಯಾದ ಯುದ್ಧ ನವೀಕರಣ, ದೇವರು ಕೂಡ ಮನೆ ಕಳ್ಳನನ್ನು ಹಿಡಿಯಲು ಸಾಧ್ಯವಿಲ್ಲ. ನಿನ್ನೆ ರಕ್ಷಣಾ ಸಚಿವ ಅಮಿತ್ ಶಾ ಅವರು ಭಾರತದಲ್ಲಿ ಪಾಕಿಸ್ತಾನಿಗಳನ್ನು ಗುರುತಿಸಲು ಆದೇಶಿಸಿದ್ದಾರೆ. ಗುಜರಾತ್ ಸರ್ಕಾರವು ರೋಹಿಂಗ್ಯಾಗಳು ಮತ್ತು ಬಾಂಗ್ಲಾದೇಶಿ ಮುಸ್ಲಿಮರನ್ನು ಬಂಧಿಸಿ ಗಡೀಪಾರು ಮಾಡುತ್ತಿದೆ. ಅವರ ಎಲ್ಲಾ ಆಧಾರ್ ಕಾರ್ಡ್ಗಳನ್ನು ಪಶ್ಚಿಮ ಬಂಗಾಳದಲ್ಲಿ ಹಂಚಲಾಗಿದೆ. ಗುಜರಾತ್ ಪೊಲೀಸರು ಸುಮಾರು ಒಂಬೈನೂರ ಅಕ್ರಮ ವಲಸಿಗರನ್ನು ಬಂಧಿಸಿದ್ದಾರೆ. ಅವುಗಳಲ್ಲಿ ಅಲ್ ಖೈದಾ ಸ್ಲೀಪರ್ ಸೆಲ್ಗಳು ಕೂಡ ಇದ್ದವೆ ಎಂದು ವರದಿಯಾಗಿದೆ. ಈ ಬಾಂಗ್ಲಾದೇಶಿ ಮತ್ತು ರೋಹಿಂಗ್ಯಾ ನಿರಾಶ್ರಿತರು ಭಾರತದ ಎಲ್ಲಾ ರಾಜ್ಯಗಳಲ್ಲಿ ಹರಡಿಕೊಂಡಿದ್ದಾರೆ. ಅವರು ತೆಲಂಗಾಣ, ಆಂಧ್ರ, ತಮಿಳುನಾಡು ಮತ್ತು ಗೋವಾದಂತಹ ರಾಜ್ಯಗಳಲ್ಲಿ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಅಂತಹ ಎಲ್ಲ ಜನರನ್ನು ಭಾರತದಿಂದ ಹೊರದಬ್ಬಬೇಕು. ಈ ಸ್ಲೀಪರ್ ಸೆಲ್ಗಳನ್ನು ಬೇರು ಸಹಿತ ಕಿತ್ತೊಗೆಯಲು ಪ್ರತ್ಯೇಕ ತಂಡವನ್ನು ನೇಮಿಸಬೇಕು. ಈ ತಂಡವು ರಾ, ಎಬ, ಶಿಬಿ ಮತ್ತು ನಾಯ ಸದಸ್ಯರ ಮಿಶ್ರಣವನ್ನು ಹೊಂದಿರಬೇಕು. ಮೊದಲು ಅಂತಹ ಜನರನ್ನು ನೇಮಿಸಿಕೊಳ್ಳುವ ವ್ಯವಹಾರ ಮಾಲೀಕರಿಗೆ ದಂಡ ವಿಧಿಸಬೇಕು. ಅಕ್ರಮ ವಲಸಿಗರನ್ನು ಅಮೆರಿಕನ್ ಶೈಲಿಯಲ್ಲಿ ನಿರ್ಮೂಲನೆ ಮಾಡಬೇಕು. ಇಲ್ಲವಾದರೆ ಅವರು ನಾಳೆ ಸಕ್ರಿಯಗೊಳ್ಳಬಹುದು ಮತ್ತು ಮರುಸಂಗ್ರಹಿಸಬಹುದು. pahalgam, ಮುರ್ಷಿದಾಬಾದ್ ಮತ್ತು ಮಾಲ್ಡಾದಲ್ಲಿ ಅವರನ್ನು ಗುರಿಯಾಗಿಸಿ ಕೊಲ್ಲಲ್ಪಟ್ಟಂತೆ ಅವರು ಹಿಂದೂಗಳನ್ನು ಗುರಿಯಾಗಿಸಿ ಕೊಲ್ಲಬಹುದು. ದೇಶಾದ್ಯಂತ ಎರಡು ಕೋಟಿ ಅಕ್ರಮ ವಲಸಿಗರು ಇದ್ದಾರೆ. ಅವರು ಎಷ್ಟು ಮಕ್ಕಳಿಗೆ ಜನ್ಮ ನೀಡಿದ್ದಾರೆ ಎಂಬುದು ಯಾರಿಗೂ ತಿಳಿದಿಲ್ಲ. ಇದು ಬಹಳ ಮಹತ್ವವಾದ ವಿಷಯ. ನಿನ್ನೆ ಭಾರತೀಯ ಸೇನೆಯು ಜಮ್ಮು ಮತ್ತು ಕಾಶ್ಮೀರದ ಅನಂತನಾಗ್ ಕಣಿವೆಯ ಬಾರಾಮುಲ್ಲಾದಲ್ಲಿ ಶೋಧ ಕಾರ್ಯಾಚರಣೆ ನಡೆಸಿತು ಮತ್ತು ಐದು ಭಯೋತ್ಪಾದಕರ ಮನೆಗಳನ್ನು ಸ್ಫೋಟಿಸಿತು. ಭಯೋತ್ಪಾದಕರೊಂದಿಗೆ ಸಂಪರ್ಕ ಹೊಂದಿದ್ದ ಒಂದೂವರೆ ಸಾವಿರ ಜನರನ್ನು ಬಂಧಿಸಲಾಯಿತು. ನಾಲ್ಕು ದಿನಗಳಲ್ಲಿ ಕಾಶ್ಮೀರವೊಂದರಲ್ಲಿಯೇ ಒಂದು ಐನೂರು ಸ್ಲೀಪರ್ ಸೆಲ್ಗಳು ಕಂಡುಬಂದಿವೆ ಎಂದರೆ ಭಾರತದಲ್ಲಿ ಎಷ್ಟು ಜನರಿದ್ದಾರೆ? ಮೇಲಿನ ಯುದ್ಧದ ಮಾಹಿತಿ. ಭಾರತವು ಜಲ ಪರಮಾಣು ಬಾಂಬ್ ಪರೀಕ್ಷೆ ನಡೆಸುತ್ತದೆ. ಇದು ಹೇಗೆ ಸಾಧ್ಯ? ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿ ಭಾರತ ನಿನ್ನೆ ಪಿಒಕೆಯಲ್ಲಿ ನೀರು ಕುಡಿಯುತ್ತಿತ್ತು. ಸುನಾಮಿ ನೀರಿನ ಹರಿವಿನೊಂದಿಗೆ ದಾಳಿ ಮಾಡಿತು. ನೀವು ಅದನ್ನು ಇಲ್ಲಿನ ನಕ್ಷೆಯಲ್ಲಿ ನೋಡಬಹುದು. ಇದು ಬೀಲಂ ನದಿ. ಇದು ಭಾರತದಿಂದ ಪಿಒಕೆ ಮೂಲಕ ಹರಿದು ಅರೇಬಿಯನ್ ಸಮುದ್ರವನ್ನು ಸೇರುತ್ತದೆ. ಭಾರತದಿಂದ ಹೌರಿ ಅಣೆಕಟ್ಟಿನ ಗೇಟ್ಗಳನ್ನು ಇದ್ದಕ್ಕಿದ್ದಂತೆ ಎತ್ತಲಾಯಿತು. ಸಿಂಧೂ ನದಿಯ ನೀರಿನ ಒಪ್ಪಂದವು ಗುರುವಾರದಿಂದ ರದ್ದಾದ ನಂತರ ಭಾರತಿ ಅಣೆಕಟ್ಟಿನ ದ್ವಾರಗಳನ್ನು ಮುಚ್ಚಲಾಗಿದೆ. ನೀರಿನ ಮಟ್ಟವು ತುಂಬಾ ಹೆಚ್ಚಾದಾಗ ಯಾವುದೇ ಮಾಹಿತಿಯಿಲ್ಲದೆ ನಿನ್ನೆ ಅಣೆಕಟ್ಟಿನ ಗೇಟ್ಗಳನ್ನು ಹಠಾತ್ತನೆ ಎತ್ತಲಾಯಿತು. ನೀಲಂ ನದಿಯಲ್ಲಿ ಈಗಾಗಲೇ ಹತ್ತು ಅಡಿ ಹೆಚ್ಚಾದ ನೀರು ಹರಿಯುತ್ತಿದೆ. ಇದು ಪಾಕಿಸ್ತಾನಿ ಮಾಧ್ಯಮಗಳನ್ನು ಹುಚ್ಚರನ್ನಾಗಿ ಮಾಡುತ್ತಿದೆ. ನೀರು ಬಂದ್ ಮಾಡಿದರೂ ಅಳುತ್ತಾರೆ, ನೀರು ಬಂದ್ ಮಾಡದಿದ್ದರೂ ಅಳುತ್ತಾರೆ. ಪಾಕಿಸ್ತಾನಿ ಸೈನಿಕರು ತಮ್ಮ ಅಡ್ಡಲಾಗಿ ಹರಿಯುವ ಪೀಲಂ ನದಿಯ ಹರಿವನ್ನು ತಡೆಯಲು ಸಾಧ್ಯವಿಲ್ಲ. ಭಾರತ ಈ ನದಿಯನ್ನು ಆಯುಧವಾಗಿ ಬಳಸುತ್ತಿದೆ. ಈ ನಕ್ಷೆಯನ್ನು ನೋಡಿ. ನಮ್ಮ ಭಾರತದ ಭಾಗವಾದ ಕಾಶ್ಮೀರ, ಹಿಮಾಚಲ ಪ್ರದೇಶದಿಂದ ಪಾಕಿಸ್ತಾನದ ಕಡೆಗೆ ಹರಿಯುವ ಪೀಲಂ ನದಿಯ ಹರಿವನ್ನು ಹೌರಿ ಅಣೆಕಟ್ಟು ನಿಯಂತ್ರಿಸುತ್ತದೆ. ಚೆನಾಬ್ ನದಿಯನ್ನು ಸಲಾಲ್ ಅಣೆಕಟ್ಟು, ರಾವಿ ನದಿಯನ್ನು ಪಾಂಗ್ ಅಣೆಕಟ್ಟು ಮತ್ತು ಸಟ್ಲೆಜ್ ನದಿಯನ್ನು ಬೊಕ್ರಾ ಅಣೆಕಟ್ಟು ನಿಯಂತ್ರಿಸುತ್ತವೆ. ಈ ಎಲ್ಲಾ ಅಣೆಕಟ್ಟುಗಳು ಭಾರತ ಸರ್ಕಾರದ ನಿಯಂತ್ರಣದಲ್ಲಿವೆ. ಈ ಅಣೆಕಟ್ಟುಗಳ ಮೂಲಕ ಪಿಒಕೆಯಲ್ಲಿ ಸುನಾಮಿಯನ್ನು ಸೃಷ್ಟಿಸುವ ಸಾಮರ್ಥ್ಯವನ್ನು ಭಾರತ ಹೊಂದಿದೆ. ಪಾಕಿಸ್ತಾನಿಗಳು ಯಾವುದರ ಬಗ್ಗೆ ಅಳುತ್ತಿದ್ದಾರೆ? ಸಿಂಧೂ ನದಿ ಒಪ್ಪಂದವನ್ನು ವಿಶ್ವ ಬ್ಯಾಂಕ್ ಒಂದು ಸಾವಿರ ಒಂಬೈನೂರ ಅರವತ್ತೆರಡರಲ್ಲಿ ಮಾತುಕತೆ ನಡೆಸಿತು. ವಿಶ್ವ ಬ್ಯಾಂಕ್ ನಮ್ಮನ್ನು ಉಳಿಸಬೇಕು ಎಂದು ಅವರು ಹೇಳುತ್ತಾರೆ. ಮೊದಲು ನೀವು ವಿಶ್ವ ಬ್ಯಾಂಕಿನಿಂದ ಪಡೆದಿರುವ ಆರು ಲಕ್ಷ ಕೋಟಿ ರೂಪಾಯಿಗಳನ್ನು ಹಿಂದಿರುಗಿಸಿ, ನಂತರ ಅವರು ವಿಶ್ವ ಬ್ಯಾಂಕ್ನಿಂದ ಸಹಾಯ ಕೇಳುತ್ತಾರೆ. ಆದರೆ ಅವರಿಗೆ ತಿನ್ನಲು ಆಹಾರವಿಲ್ಲ, ಸ್ನಾನ ಮಾಡಲು ನೀರಿಲ್ಲ ಮತ್ತು ಅವರಿಗೆ ಕಾಶ್ಮೀರ ಬೇಕು ಎಂದು ಹೇಳುತ್ತಾರೆ. ಈಗ ನಿಮ್ಮ ಮುಲ್ಲಾಗಳು ಬೀಲಂ ನದಿಗೆ ಹೋಗಿ ಎ ಕಾಶ್ಮೀರ ಸೇ ನ್ಯಾತಕ್ಯ ಲೈ ಲೈ ಇಲ್ಲಲ್ಲ ಎಂದು ಕೂಗಲಿ. ನಂತರ ನೀರು ನಿಲ್ಲುತ್ತದೆಯೇ ಎಂದು ನೋಡೋಣ. ಇಲ್ಲಿ ಪಾಕಿಸ್ತಾನಿ ಜನರು ಕೂಡ ಪಾಕಿಸ್ತಾನಿ ಸೈನ್ಯವನ್ನು ಅಣಕಿಸುತ್ತಿದ್ದಾರೆ. ಭಾರತ ಇಡೀ ಪಾಕಿಸ್ತಾನವನ್ನು ವಶಪಡಿಸಿಕೊಳ್ಳಿದರೆ ಪಾಕಿಸ್ತಾನವು ಪ್ರಪಂಚದಿಂದ ತೆಗೆದುಕೊಂಡ ಇಪ್ಪತ್ತು ಲಕ್ಷ ಕೋಟಿ ಸಾಲವನ್ನು ಭಾರತ ತೀರಿಸಬೇಕಾಗುತ್ತದೆ ಎಂದು ಅವರು ಹೇಳುತ್ತಾರೆ. ಪಾಕಿಸ್ತಾನ ಸರ್ಕಾರ ಹೇಳುವುದೇನೆಂದರೆ ಭಾರತ ನಮಗೆ ಮುಂಚಿತವಾಗಿ ಮಾಹಿತಿ ನೀಡಿರಲಿಲ್ಲ. ಪಿಒಕೆಯ ಹಟ್ಟಿಯನ್ ಬಾಲಾ ಜಿಲ್ಲೆಯಲ್ಲಿ ಅಣೆಕಟ್ಟಿನ ಗೇಟ್ಗಳನ್ನು ಹಠಾತ್ತನೆ ಎತ್ತಲಾಯಿತು. ಇದರಿಂದಾಗಿ ಬೆಳೆಗಳಿಗೆ ಹಾನಿಯಾಯಿತು ಮತ್ತು ಕಾರುಗಳು ಕೊಚ್ಚಿ ಹೋಯಿತು ಎಂದು ಹೇಳಲಾಗುತ್ತದೆ. ಪಿಒಕೆಯಲ್ಲಿರುವ ಮುಲ್ಲಾಗಳು ಹೇ ಅಲ್ಲಾ ಏ ಎಂದು ಹೇಳುತ್ತಿದ್ದಾರೆ. ಇದು ನಮಗೆ ಬೇಕಾಗಿರುವುದು. ವಿಯಾಂಕುಲನಂತಹ ಭಯೋತ್ಪಾದಕರಿಗೆ ಆಶ್ರಯ ನೀಡುತ್ತಿರುವವರು ನೀವೇ. ಪಿಮ್ಸ್ಗೆ ಹೋಗಿ ನಿಮ್ಮ ಅಸಿಂ ಮುನೀರ್ಗೆ ದೂರು ನೀಡಿ, ಭಾರತ ಅನ್ಯಾಯ ಮಾಡುತ್ತಿದೆ ಎಂದು ಹೇಳಿ. ಈ ಕೆಲಸ ಒಂದು ಸಾವಿರ ಒಂಬೈನೂರ ಎಪ್ಪತ್ತೊಂದರ ನಂತರ ಮತ್ತು ಒಂದು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಯುದ್ಧದ ನಂತರ ಆಗಬೇಕಿತ್ತು. ಇಲ್ಲಿ ಇದನ್ನು ಬೆಂಬಲಿಸುವ ಒಂದು ಮಾರ್ಗವಾಗಿ ಭಾರತವು ಪಿಒಕೆಯಲ್ಲಿರುವ ಮಂಗ್ಲಾ ಸರೋವರ ಅಣೆಕಟ್ಟನ್ನು ಸಹ ಸ್ವಾಧೀನಪಡಿಸಿಕೊಳ್ಳಬೇಕು. ಈ ಅಣೆಕಟ್ಟಿನ ನೀರು ಪಾಕಿಸ್ತಾನದ ಕೃಷಿಯ ಇಪ್ಪತ್ತೈದು ಪರ್ಸೆಂಟ್ ಮತ್ತು ವಿದ್ಯುತ್ ಉತ್ಪಾದನೆಯ ಹತ್ತು ಪರ್ಸೆಂಟ್ನಷ್ಟು ಶಕ್ತಿಯನ್ನು ಪೂರೈಸುತ್ತದೆ.
ಭಾರತೀಯ ಸೇನೆ ಈ ಅಣೆಕಟ್ಟನ್ನು ವಶಪಡಿಸಿಕೊಳ್ಳಬೇಕು. ಮುಂದಿನ ಯುದ್ಧ ನವೀಕರಣವು ಭಾರತೀಯ ನೌಕಾಪಡೆಯ ಎಕ್ಸ್ ಖಾತೆಯಿಂದ ಐದು ವಿಧ್ವಂಸಕ ಹಡಗುಗಳನ್ನು ಅಧಿಕೃತವಾಗಿ ಪೋಸ್ಟ್ ಮಾಡಿದೆ ಮತ್ತು A N T presence with purpose mission ready anytime anywhere anywhere A ಎಂಬ ಹೇಳಿಕೆಯನ್ನು ನೀಡಿದೆ. ಸಾಮಾನ್ಯವಾಗಿ ಭಾರತೀಯ ನೌಕಾಪಡೆಯು ಮೊದಲು ಇಂತಹ ಪೋಸ್ಟ್ ಅನ್ನು ಪೋಸ್ಟ್ ಮಾಡುತ್ತಿರಲಿಲ್ಲ. ಈ ರೀತಿಯ ಪೋಸ್ಟ್ಗಳು ಶತ್ರುವನ್ನು ಮಾನಸಿಕವಾಗಿ ಕೊಲ್ಲುತ್ತವೆ. ಈ ಪೋಸ್ಟ್ ಭಾರತೀಯ ನೌಕಾಪಡೆಯ ಸಂದೇಶವನ್ನು ತೋರಿಸುತ್ತದೆ, ನಾವು ಸಿದ್ಧರಿದ್ದೇವೆ. ಬ್ರಹ್ಮೋಸ್ ಕ್ಷಿಪಣಿಗಳು ಕರಾಚಿ ಬಂದರಿನಲ್ಲಿ ಇಳಿಯುತ್ತವೆ ಎಂಬ ಸಂದೇಶವನ್ನು ನೀಡಲಾಯಿತು. ಮುಂದೆ ಭಾರತೀಯ ಸೇನೆಯು ಯುದ್ಧಕ್ಕೆ ಇಳಿದು ತಮ್ಮ ಎಕ್ಸ್ ಸೆಕೆಂಡ್ನಲ್ಲಿ ಈ ವಿಡಿಯೋವನ್ನು ಅಧಿಕೃತವಾಗಿ ಬಿಡುಗಡೆ ಮಾಡಿತು. ಅವಳು ಅದಕ್ಕೆ ಆ ಯಾವಾಗಲೂ ಸಿದ್ಧ, ಯಾವಾಗಲೂ ಜಾಗರೂಕ ಎಂದು ಶೀರ್ಷಿಕೆ ನೀಡಿದ್ದಳು. ಈ ವಿಡಿಯೋ ನೋಡಿದರೆ ನಿಮಗೆ ರೋಮಾಂಚನವಾಗುತ್ತದೆ. ಇಸ್ರೇಲ್ ಇರಾನ್ ಯುದ್ಧದ ಸಮಯದಲ್ಲಿ ನಾವು ಇದೇ ರೀತಿಯ ಸನ್ನದ್ಧತೆಯ ವಿಡಿಯೋಗಳನ್ನು ನೋಡಿದ್ದೇವೆ. ಈಗ ಭಾರತೀಯ ಸೇನೆ ಅದನ್ನು ಬಿಡುಗಡೆ ಮಾಡಿ ಶತ್ರುಗಳಿಗೆ ಎಚ್ಚರಿಕೆ ನೀಡುತ್ತಿದೆ. ಪಾಕಿಸ್ತಾನ ಯಾವ ಕ್ರಮಗಳನ್ನು ತೆಗೆದುಕೊಳ್ಳುತ್ತಿದೆ ಎಂಬುದನ್ನು ನಾನು ನಿಮಗೆ ಹೇಳುತ್ತೇನೆ. ಆದರೆ ನಾವು ನಮ್ಮ ಶತ್ರುವನ್ನು ಎಂದಿಗೂ ಕಡಿಮೆ ಅಂದಾಜು ಮಾಡಬಾರದು. ಪಾಕಿಸ್ತಾನದ ಕ್ಷಣಗಳನ್ನು ಸಹ ಟ್ರ್ಯಾಕ್ ಮಾಡಬೇಕು. ಪಾಕಿಸ್ತಾನ ಕೂಡ ಮುನ್ನೆಚ್ಚರಿಕೆಯಾಗಿ ರಾಜಸ್ಥಾನ ಗಡಿಯಲ್ಲಿ ಸೈನಿಕರನ್ನು ನಿಯೋಜಿಸಿದೆ. ಯುದ್ಧವು ಉತ್ತುಂಗಕ್ಕೇರಿದರೆ ಅವರು ರಾಜಸ್ಥಾನದಿಂದ ಭಾರತಕ್ಕೆ ಪ್ರವೇಶಿಸಿ ಜಮ್ಮು ಮತ್ತು ಕಾಶ್ಮೀರದ ಮೇಲೆ ದಾಳಿ ಮಾಡಲು ಯೋಜಿಸುತ್ತಿದ್ದಾರೆ. ಪಾಕಿಸ್ತಾನವು ಪಿಒಕೆಯಿಂದ ಉಗ್ರಗಾಮಿಗಳನ್ನು ಪ್ರಯಾಣಿಕ ಮಿಲಿಟರಿ ವಿಮಾನಗಳ ಮೂಲಕ ಸಾಗಿಸುತ್ತಿದೆ. ಭಾರತ ಸಿಂಧು ಒಪ್ಪಂದವನ್ನು ರದ್ದುಗೊಳಿಸಿದರೆ ಯುದ್ಧಕ್ಕೆ ಇಳಿಯುವುದಾಗಿ ಶೆಹಬಾಜ್ ಶರೀಫ್ ಹೇಳಿದ್ದಾರೆ. ಪಾಕಿಸ್ತಾನದಲ್ಲಿ ಸಚಿವ ಸಂಪುಟ ಮತ್ತು ಭದ್ರತಾ ಸಭೆ ನಡೆಸುವ ಮೂಲಕ ಶಿಮ್ಲಾ ಒಪ್ಪಂದವನ್ನು ರದ್ದುಗೊಳಿಸುವ ಮೂಲಕ ಸ್ವಂತ ಗೋಲು ಗಳಿಸಿದ ಶರೀಫ್ ಹಿಂದೆ ಸರಿದರು, ಹೆದರಿದರು ಮತ್ತು ಈಗ ಅವರು ಪ್ಲೇಟ್ ಬದಲಾಯಿಸಿ ಭಾರತದೊಂದಿಗೆ ಮಾತುಕತೆ ನಡೆಸಲು ಸಿದ್ಧ ಎಂದು ಹೇಳಿದ್ದಾರೆ. ಪೆಲ್ಗಾ ಮೇಲೆ ದಾಳಿ ಮಾಡಿದವರು ಯಾರು ಎಂಬುದರ ಕುರಿತು ತಟಸ್ಥ ತನಿಖೆ ನಡೆಸೋಣ ಎಂದು ಅವರು ಹೇಳುತ್ತಾರೆ. ಇದರರ್ಥ ಪಾಕಿಸ್ತಾನ ಮತ್ತು ಭಾರತದ ಮೇಲೆ ದಾಳಿ ಮಾಡಿದವರು ಯಾರು ಎಂಬುದರ ತನಿಖೆಯನ್ನು ಪ್ರತ್ಯೇಕವಾಗಿ ಮತ್ತು ತಟಸ್ಥವಾಗಿ ನಡೆಸಬೇಕು. ಬಾಂಬ್ ದಾಳಿಗೂ ಪಾಕಿಸ್ತಾನಕ್ಕೂ ಯಾವುದೇ ಸಂಬಂಧವಿಲ್ಲ ಎಂದು ಹೇಳಿ ಅವರು ಪ್ಲೇಟ್ ಬದಲಾಯಿಸಿದರು. ಪಾಕಿಸ್ತಾನಿಗಳು ಎಷ್ಟು ಹಠಮಾರಿಗಳಾಗಿದ್ದಾರೆಂದರೆ, ಪಾಕಿಸ್ತಾನದಿಂದ ಹಣಕಾಸು ಪಡೆಯುತ್ತಿರುವ ಲಷ್ಕರ್ ಎ ತೊಯ್ಬಾದ ವಿಶಿಷ್ಟ ಸಂಘಟನೆಯಾದ ರೆಸಿಸ್ಟೆನ್ಸ್ ಫ್ರಂಟ್ ಪೆಲ್ಗಮ್ ದಾಳಿಯ ನಂತರ ತಕ್ಷಣವೇ ದಾಳಿಯನ್ನು ನಡೆಸಿದೆ ಎಂದು ಅಧಿಕೃತವಾಗಿ ಒಪ್ಪಿಕೊಂಡಿತು. ಈಗ ರೆಸಿಸ್ಟೆನ್ಸ್ ಫ್ರಂಟ್ ತನ್ನ ರಾಗ ಬದಲಾಯಿಸಿದೆ. ಮತ್ತೊಂದು ಅಧಿಕೃತ ಹೇಳಿಕೆಯನ್ನು ಹೊರಡಿಸಲಾಯಿತು. ಆ ಹೇಳಿಕೆಯನ್ನು ನೋಡಿ, ಅದು ಏಪ್ರಿಲ್ ಇಪ್ಪತ್ನಾಲ್ಕು ರಂದು ಬಿಡುಗಡೆಯಾಯಿತು. ಅವರು ಹೇಳುತ್ತಿರುವುದು, ನಾವೇ ಪೆಹಲ್ಗಾಮ್ನಲ್ಲಿ ದಾಳಿ ನಡೆಸಿದ್ದೇವೆ ಎಂದು ಘೋಷಿಸಿದ್ದೇವೆ, ಆದರೆ ಆಂತರಿಕ ಲೆಕ್ಕಪರಿಶೋಧನೆ ಮಾಡಿದ ನಂತರ ಅವರು ಕಂಡುಕೊಂಡದ್ದು ನಾವು ಪೆಹಲ್ಗಾಮ್ ದಾಳಿ ನಡೆಸಿಲ್ಲ ಎಂದು. ಯಾರೋ ನಮ್ಮ ವೆಬ್ಸೈಟ್ ಅನ್ನು ಹ್ಯಾಕ್ ಮಾಡಿ ಪೋಸ್ಟ್ ಮಾಡಿದ್ದಾರೆ. ಪೆಲ್ಗಮ್ ದಾಳಿಗೂ the resistance ಫ್ರಂಟ್ಗೂ ಯಾವುದೇ ಸಂಬಂಧವಿಲ್ಲ ಎಂದು ಹೇಳಿಕೊಂಡಿದ್ದಾರೆ. ಪಹಲ್ಗಾಮ್ ದಾಳಿಯನ್ನು ಭಾರತದ ರಾಜಕೀಯ ಲಾಭಕ್ಕಾಗಿ ಬಳಸಿಕೊಳ್ಳಲಾಗುತ್ತಿದೆ ಮತ್ತು ಅದನ್ನು ನುರಿತ ಕೃತ್ಯವೆಂದು ಅವರು ಹೇಳುತ್ತಾರೆ. ತಿರುವು ನೋಡಿ, ಸಾವಿನ ಭಯ ಅಂದ್ರೆ ಇದೇನಾ? ಕೆಲವು ಭಾರತೀಯ ಉದಾರವಾದಿ ದೇವತಾಶಾಸ್ತ್ರಜ್ಞರು ಇಲ್ಲಿ ಹೇಳುತ್ತಿರುವುದು ಭಾರತದ ನೀರನ್ನು ತಡೆಯುವುದು ತಪ್ಪು ಎಂದು. ನೀವು ಕೇಳುತ್ತೀರಿ, ನೀವು ನೀರನ್ನು ಹೇಗೆ ಹಾಗೆ ನಿರ್ಬಂಧಿಸುತ್ತೀರಿ? ರಷ್ಯಾ ಏನು ಹೇಳಿದೆ ಗೊತ್ತಾ?
ಭಾರತವು ಈ ನೀರನ್ನು ಆಯುಧವಾಗಿ ಬಳಸಬೇಕು ಎಂದು ಅದು ಹೇಳಿದೆ. ನಿಮ್ಮ ಉದಾರವಾದಿ ಆಲೋಚನೆಗಳನ್ನು ಈಗಲೇ ಬಿಡಬೇಡಿ, ಆದರೆ ಒಂದು ವಾರದಲ್ಲಿ ಎಲ್ಲರೂ ಒಂದೇ ಲಿಪಿಯನ್ನು ಓದುತ್ತಾರೆ. ದಯವಿಟ್ಟು ಈಗ ಭಾರತೀಯ.